पूरे उधर चलो, उधर चलो, उधर ही चलो। ज़्यादा नको।
हार दे रहे हो, हाँ? हार दे रहे हैं। हाँ, देखो, हार रहे हैं। जाओ भैया, सब मैं। इतनी किसा भी जान दे। ए, हैदर को छोड़ो। ए, हैदर को छोड़ो।
772. 772. 772. 772ನೇ ಉರುಸು ಹಜರತ್ ಸಫ್ದರ್ ಹೈದರ್ ಬಾಬಾ ಅವ್ರದ್ದು ನಿನ್ನೆ, ಮೊನ್ನೆ, ನಾಳೆ 3 ದಿವಸದ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅದು ಅಂಗವಾಗಿ ನಾವು ಇವತ್ತಿನ ದಿವಸ ಬಂದು ಅವರ ಆಶೀರ್ವಾದವನ್ನು ಪಡೋದಕ್ಕಾಗಿ ಬಂದಿದ್ದೇವೆ. ನಾವು ಮತ್ತೆ ನಮ್ಮ ಶಾಸಕರು ಕೊತ್ತೂರು ಮಂಜುನಾಥ್ರವರು ಬಂದು ಇಲ್ಲಿ ನಮ್ಮ ಮುಜಾವರ್ಗಳೆಲ್ಲ ನಮಗೆ ಭಾರಿ ಪ್ರೀತಿ ವಿಶ್ವಾಸದಿಂದ ಬರಮಾಡಿಕೊಂಡು ಇಲ್ಲಿ ಒಳಗಡೆ ಹೋಗಿ ಅವ್ರನ್ನ ಆಶೀರ್ವಾದವನ್ನು ಪಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಾವು ಎಲ್ಲವನ್ನು ಅಣ್ಣ ತಮ್ಮಂದರಾಗಿ ಬಾಳ್ಬೇಕು ಅಂತ ಹೇಳಿ ನಾವು ಬಾಬಾ ಅವರನ್ನ ಬೇಡ್ಕೊಂಡು ಬಂದಿದ್ದೇವೆ. ಎಲ್ಲ ಇಡೀ ರಾಜ್ಯದಲ್ಲಿ ಮತ್ತೆ ದೇಶದಲ್ಲಿ ಇದೇ ರೀತಿ ಈ ಒಂದು ದರ್ಗಾ ಅಲ್ಲಿ ನೀವು ನೋಡಿರ್ಬೋದು, ಕೇವಲ ಮುಸಲ್ಮಾನರು ಮಾತ್ರ ಬರಲ್ಲ, ಎಲ್ಲ ಸಮಾಜಕ್ಕೆ ಸೇರಿರ್ತಕ್ಕಂಥ ಜನ ಇಲ್ಲಿ ಬಂದು ಆಶೀರ್ವಾದವನ್ನು ಪಡಿತಾ ಇರ್ತಾರೆ. ಈ ಒಂದು ಬಾಂಧವ್ಯ ಇಡೀ ರಾಜ್ಯದಲ್ಲಿ ಹೀಗೆ ಇರಬೇಕು ಅಂತ ಹೇಳಿ ನಾವು ಅವರನ್ನ I mean ಪ್ರಾರ್ಥನೆಯನ್ನು ಮಾಡಿ ಕರೆಸಿ ಮಾತನಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮುಜಾವರ್ ಅವ್ರಿಗೆ ಮತ್ತೆ ಕಮಿಟಿ ಮೆಂಬರ್ಸ್ಗೆ ನಾವು ಕೃತಜ್ಞತೆ ಸಲ್ಲಿಸಿ ಅವ್ರನ್ನ ಇನ್ನೂ ಇದೇ ರೀತಿ ಎಲ್ಲ ಚೆನ್ನಾಗಿ ಬಾಳ್ಬೇಕು, ಇಡೀ ರಾಜ್ಯದಲ್ಲಿ ಶಾಂತಿ ರೀತಿಯಲ್ಲಿ ಇರಬೇಕು ಅಂತೇಳಿ ಇವತ್ತಿನ ದಿವಸ ಮಾತನಾಡೋದು ಅವಕಾಶ ಮಾಡಿಕೊಟ್ಟಿದ್ದಾರೆ.